Padmanabhanagar ದಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಹಾಗೂ ಕಾಂಗ್ರೆಸ್ ಜನಸಂಪರ್ಕ ಕೇಂದ್ರವನ್ನು ಉದ್ಘಾಟನೆ ಮಾಡಲಾಗಿದೆ. ಈ ವೇಳೆ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಅಧ್ಯಕ್ಷ ಪ್ರಮೋದ್ ಶ್ರೀನಿವಾಸ್ ಹಾಗೆ ಡಿಸಿಎಂ dk shivakumar, ರಾಜ್ಯ ಕಾಂಗ್ರೆಸ್ ಮಹಿಳಾ ನೂತನ ಅಧ್ಯಕ್ಷೆ ಸೌಮ್ಯ ರೆಡ್ಡಿ ಸೇರಿ ಹಲವು ನಾಯಕರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದಂತಹ ಪ್ರಮೋದ್ ಶ್ರೀನಿವಾಸ್, Padmanabhanagar ದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ತುಂಬುವ ಕೆಲಸ ಮಾಡ್ತೀವಿ. 3 ತಿಂಗಳಿಂದ ಗ್ಯಾರಂಟಿ ಶಿಬಿರ ಸಂವಾದ ಮಾಡ್ತಿದ್ದೇವೆ. 15,000 ಫಲಾನುಭವಿಗಳನ್ನು ಮುಟ್ಟಿದ್ದೇವೆ ಅಂತ ಹೇಳಿದರು.
ವಿಶೇಷವಾಗಿ Padmanabhanagar ದಲ್ಲಿ ಒಂದು ಹಬ್ಬ ಥರನೇ ನಡೀತಾ ಇದೆ. ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಕಚೇರಿ ಏನು ಉದ್ಘಾಟನೆ ಆಗ್ತಾ ಇದೆ. ಉದ್ಘಾಟನೆಗಿಂತ ಮುಂಚೆ ನಾವು ಸುಮಾರು ಒಂದು 3 ತಿಂಗಳಿಂದ ಗ್ಯಾರಂಟಿ ಶಿಬಿರಗಳನ್ನು ಮತ್ತು ಗ್ಯಾರಂಟಿ ಸಂವಾದಗಳನ್ನು ಮಾಡ್ತಾ, ವಾರ ವಾರ ಮಾಡ್ತಾ ನಾವು ಸರಾಸರಿ ಒಂದು 15,000ರಿಂದ 20,000 ಫಲಾನುಭವಿಗಳನ್ನು ನಾವು ಮುಟ್ಟಿದ್ದೇವೆ. ಅವರ ಕಷ್ಟಗಳನ್ನು ಕೇಳಿದ್ದೇವೆ, ಅವರ ಪರಿಹಾರಗಳನ್ನು ಕೂಡ ನಾವು ಮಾಡ್ತಾ ಬಂದಿದ್ದೇವೆ. ಈ ನಿಟ್ಟಿನಲ್ಲಿ ಕಚೇರಿ ಉದ್ಘಾಟನೆ ಅಂತ ಬಂದಾಗ dk shivakumar ಸಾಹೇಬರು ನಮಗೆ ಒಂದು ಮಾತು ಹೇಳಿದ್ರು, ನೀವು ನಿಮ್ಮ ಕಚೇರಿ ಉದ್ಘಾಟನೆಗೆ ನಾನು ಬಂದೇ ಬರ್ತೇನೆ, Padmanabhanagar ದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಶಕ್ತಿ ತುಂಬುವಂಥ ಕೆಲಸ ನಾವು ಮಾಡೇ ಮಾಡ್ತೇವೆ, ನೀವೆಲ್ಲರೂ ಕಾರ್ಯಕರ್ತರು ಒಟ್ಟಾಗಿ ಸೇರಿ ಈ ಕಚೇರಿಯನ್ನು ಉದ್ಘಾಟನೆ ಮಾಡಿ ಅಂತ ನಮಗೆ ಒಂದು ಆದೇಶ ಕೊಟ್ಟರು. ಹಾಗಾಗಿ ನಾವು ಇವತ್ತು ನಮ್ಮ ಎಲ್ಲ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಸ್ಟೇಟ್ ಅಧ್ಯಕ್ಷರಾಗಿರ್ತಂಥ HM Revanna ಸಾಹೇಬರು, ಕೃಷ್ಣಪ್ಪ ಅವರು ಮತ್ತು ನಮ್ಮ ಸಮಿತಿಯ ಸದಸ್ಯರು ಎಲ್ಲರೂ ಸೇರಿ ಮತ್ತು ಇಲ್ಲಿರ್ತಕ್ಕಂಥ ಕಾಂಗ್ರೆಸ್ ಹಿರಿಯ ಮುಖಂಡರಾಗಿರ್ತಕ್ಕಂಥ ಕಬಡ್ಡಿ ಬಾಬು ಅವರು, ಎಲ್ ಶ್ರೀನಿವಾಸ್ ಅವರು, ರಘುನಾಥ್ ನಾಯ್ಡು ಅವರು, ವೆಂಕಟೇಶ್ ಮೂರ್ತಿ ಅವರು, ಎಚ್ ಸುರೇಶ್ ಅವರು, ನಾರಾಯಣ್ ಅವರು, ಗೋವಿಂದರಾಜು ಅವರು, ರಾಮಣ್ಣ ಅವರು, ಮತ್ತು ಪ್ರಮೋದ್ ಅವರು, ಅನ್ಸರ್ ಪಾಷ ಅವರು, ಎಲ್ಲರೂ, ಪವನ್ ಅವರು, ವಿಶೇಷವಾಗಿ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಪವನ್ ಅವರು, ಎಲ್ಲರೂ ಸೇರಿಕೊಂಡು ನಾವು ಒಂದೊಂದು ವಾರ್ಡಿಂದ ಎಲ್ಲ ಕಾರ್ಯಕರ್ತರು ಸೇರಿ ಇಲ್ಲೊಂದು ದೊಡ್ಡ ಒಂದು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಮುಂದಾಗಿದ್ದೇವೆ. ಇನ್ನು ಮುಂದೆ Padmanabhanagar ದಲ್ಲಿ ಒಂದು ಪಕ್ಷದ ಸಂಘಟನೆ ವಿಚಾರವಾಗಿ ನಮ್ಮ ನಡೆ, ನಮ್ಮ ಗುರಿ ಬರುವಂಥ ಒಂದು BBMP ಎಲೆಕ್ಷನಲ್ಲಾಗಿರ್ಬೋದು, ಮುಂದಿನ 2028ರ MLA election ಆಗಿರ್ಬೋದು, Padmanabhanagar ದಲ್ಲಿ ಕಾಂಗ್ರೆಸ್ ಪಕ್ಷದ ಬಾವುಟವನ್ನು ಹಾರಿಸೇ.
ಅಧ್ಯಕ್ಷರಾದಂಥ, ರಾಜ್ಯ ಅಧ್ಯಕ್ಷರಾದಂಥ ಶ್ರೀ dk shivakumar sir ಅವರು, ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯ ಸಾಹೇಬರು, ಅದೇ ರೀತಿ ನಮ್ಮ ಉಸ್ತುವಾರಿಗಳಾದಂಥ ನಮ್ಮ ರಣದೀಪ್ ಸುರ್ಜೇವಾಲಾ ಸರ್ ಅವರು, ಆಮೇಲೆ ಎಲ್ಲ ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರು, ವಿಶೇಷವಾಗಿ ಇಡೀ ರಾಜ್ಯದ ಎಲ್ಲ ಮಹಿಳೆಯರಿಗೆ, ಎಲ್ಲ ಮುಖಂಡರಿಗೂ, ಎಲ್ರಿಗೂ ನಾನು ಧನ್ಯವಾದ ಹೇಳಕ್ಕೆ ಬಯಸ್ತೀನಿ. ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ನಾವು 50% ಇದ್ದೀವಿ. ವಿಶೇಷವಾಗಿ ನಮ್ಮ ರಾಜ್ಯದಲ್ಲಿ ಸುಮಾರು 1.25 ವರ್ಷದಿಂದ ನಮ್ಮ ಕಾಂಗ್ರೆಸ್ ಸರ್ಕಾರ, ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯ ಸರ್ ಅವರ ನೇತೃತ್ವದಲ್ಲಿ ಅನೇಕ ಒಳ್ಳೆ ಕೆಲಸಗಳಾಗ್ತಾ ಇದೆ. ವಿಶೇಷವಾಗಿ ನಮ್ಮ ಗ್ಯಾರಂಟಿಗಳಾಗ್ಬೋದು, ಅದು ಮುಖ್ಯವಾಗಿ ನಮ್ಮ ಮಹಿಳೆಯರು ರಾಜ್ಯದ ಮೂಲೆ ಮೂಲೆ ನಾವು ಹೋದಾಗ ಮಹಿಳೆಯರು ಏನು ಹೇಳ್ತಾರೆ?